ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಕೆಂಪೇರಿದಾಳೆ, ಈ ಕಡೆ ತಾಂಡವೇನು ಸುಮ್ಮನಿದಾರ, ತಾಂಡವ ಅವತಾರನೇ ತಾಳ್ಬಿಟ್ಟಿದ್ದಾರೆ. ಅಂಥದ್ದು ಏನಾಯ್ತಪ್ಪ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೀರೆ ಅಂಗಡಿಗೇನೋ ಬಂದರು, ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ, ದಾರ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ. ಆದರೆ ಅವರ ಗ್ರಹಚಾರ ಪಾಪ ಕೆಟ್ಟಿತ್ತು ಅನಿಸುತ್ತೆ. ಭಾಗ್ಯ ಪೂಜಾ ಅದೇ ಅಂಗಡಿಗೆ ಬಂದರು. ಬಂದವರೇ ಏನೋ ಬಚಾವಾಗ್ತಾರ ಅಂತ ಅಂದ್ಕೊಂಡ್ರೆ ಇಲ್ಲವೇ ಇಲ್ಲ, ನೇರವಾಗಿ ಮುಖಾಮುಖಿ ಆಗೇ ಹೋಯಿತು ಭಾಗ್ಯ ತಾಂಡವ್ ಶ್ರೇಷ್ಠ. ಅದು ಯಾವಾಗ ಭಾಗ್ಯನ ನೋಡಿದ್ದೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ವಿಲ್ಲವಿಲ್ಲ ಅಂತ ಒಂದು ಕ್ಷಣಕ್ಕೆ ಒತ್ತಾಡ್ಬಿಟ್ರು, ಸಿಕ್ಕಿ ಬಿದ್ವಲ್ಲ ಅಂತ. ಕಳ್ಳ ಬೆಕ್ಕು ಹೇಗೆ ಕದ್ದು ಹಾಲು ಕುಡಿಯುತ್ತೋ ಹಾಗೆ ಇಬ್ಬರು ಕೂಡ ಕಳ್ಳ ಸಂಬಂಧ ಇಟ್ಕೊಂಡಿದ್ದಾರೆ. ಆ ಸಂಬಂಧಕ್ಕೆ ಈ ಕಡೆ ಸಾಕ್ಷ್ಯ ಸಿಕ್ಕೇ ಬಿಡ್ತಾ ಅಂತ ಅಂದ್ಕೊಂಡ್ರೆ ಈಗಲೂ ಕೂಡ ಹೇಗೋ ಬಚಾವಾದರು ಅಂತಾನೆ ಹೇಳ್ಬೋದು. ಯಾಕಂದರೆ ಭಾಗ್ಯ ಕಣ್ಣಿಗೆ ಸಿಕ್ಕಿ ಬಿದ್ದಿದ್ದೇನೋ ನಿಜ ತಾಂಡು ಮತ್ತು ಶ್ರೇಷ್ಠ, ಆದರೆ ಅವರ ಸಂಬಂಧ ರಿವೀಲ್ ಆಯ್ತಾ ಇಲ್ಲ, ಅವರಿಬ್ಬರ ನಡುವಿನ ಸಂಬಂಧ ರಿವೀಲ್ ಆಗಲೇ ಇಲ್ಲ ಈ ಬಾರಿ ಕೂಡ. ಆದರೆ ಇತ್ತ ಕಡೆ ಇದಾಗ್ತಾ ಇದ್ರೆ ಅತ್ತ ಕಡೆ ಕುಸುಮ ಅವ್ರ ಮನೆಗೆ ಅಕ್ಕಪಕ್ಕದ ಜನ ಎಲ್ಲ ಬಂದರು ಕೂಡ ಬಂದಿದ್ರು. ಅಕ್ಕಪಕ್ಕದವರು ಫುಲ್ ಏನು ಭಾಗ್ಯ ಬಗ್ಗೆ ಕೊಂಡಾಡಿ ಕೊಂಡಾಡಿ ಮಾತಾಡ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಸುಮ್ಮನಿರ್ಬೇಕಾ, ತನ್ನ ಸೊಸೆಯನ್ನು ಹಾಗೆ ಮುಗಿಲೆತ್ತರಕ್ಕೆ ಆರಿಸಿದ್ದೆ ಈ ಕಡೆ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತಿದ್ದಾರೆ. ನನ್ನ ಎಂಥ ಸೊಸೆ ಅಂದರೆ ನಾವು ಏನೂ ಕೂಡ ಮಾಡೋದಕ್ಕೆ ಬಿಡುವುದಿಲ್ಲ, ನಾನೇ ಬಂದು ಮಾಡ್ತೀನಿ ಅಂತ ಹೇಳಿ ಮಾಡಿಟ್ಟು ಕೂಡ ಹೋಗ್ತಾಳೆ. ಇದನ್ನು ಕೂಡ ಅವಳೇ ಮಾಡಿರೋದು. ಬಂದ ಮೇಲೆ ಯಾವುದೇ ಸ್ಟ್ರೈನ್ ಇಲ್ಲದೆ ಖುಷಿ ಖುಷಿಯಿಂದ ನಮ್ಮ ಎಲ್ರಿಗೂ ಕೂಡ ಊಟ ಮಾಡಿ ಬಡಿಸ್ತಾಳೆ. ತನ್ನ ಎಲ್ಲ ಕೆಲಸವನ್ನು ಕೂಡ ಮುಗಿಸಿ ಹೋಗೋದ್ರ ಜೊತೆಗೆ ನಮ್ಮ ಹಾರೈಕೆನ ಕೂಡ ಮಾಡ್ತಾಳೆ ಅಂತ. ಅಯ್ಯೋ ನಿಮ್ಮ ಸೊಸೆನೇ ಚಿನ್ನದಂಥ ಸೊಸೆ, ಆದರೆ ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಕೈ ತುಂಬ ಸಂಬಳ ಬರ್ತದೆ, ಏನಾದರೂ ಬದಲಾಗ್ಬಿಟ್ರೆ ಏನು ಮಾಡೋದು, ನಿಮ್ಮ ಕಂಟ್ರೋಲಲ್ಲೇ ಇರ್ತಾಳ ಅಂತ ಅಕ್ಕಪಕ್ಕದವ್ರು ಕೇಳ್ತಿದ್ರೆ, ಇನ್ನು ಇದು ಸಿನಿಮಾ ಸೀರಿಯಲ್ ಅಂತ ಅಂದ್ಕೊಂಡಿದ್ರೆ ಆ ರೀತಿ ಎಲ್ಲ ಆಗೋದಕ್ಕೆ ಇವಳು ನನ್ನ ಸೊಸೆ, ಕುಸುಮ ಸೊಸೆ, ಕುಸುಮ ಕೊಟ್ಟಿರೋ ಸಂಸ್ಕಾರ ಕಲ್ತಿರೋ ಸೊಸೆ ಆಕೆ ಎಂದೂ ಕೂಡ ಇವತ್ತೆಲ್ಲ ನಾಳೆನೂ ಕೂಡ ಬದಲಾಗೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೆಮ್ಮೆಯಿಂದ ಪ್ರೌಡ್ ಫೀಲ್ ಮಾಡಿಕೊಂಡು ಕುಸುಮ ಅವರು ಹೇಳ್ತಾರೆ. ಖಂಡಿತ ಆ ರೀತಿ ಆದರೆ ನಮಗೂ ಕೂಡ ಖುಷಿನೇ ಅಂತ ಅಕ್ಕಪಕ್ಕದವ್ರು ಹೇಳ್ತಿದ್ದಾರೆ. ನೋಡಿ ಮಾತಾಡ್ತಾ ಮಾತಾಡ್ತಾ ನುಪ್ಪಿಟ್ಟು ಖಾಲಿ ಆಗಿದೆ, ಗೊತ್ತಾಗಲಿಲ್ಲ ಅಂದಾಗ ಅಯ್ಯೋ ಇನ್ನೂ ಕೂಡ ಇದೆ ತೆಗೆದುಕೊಂಡು ಬರ್ತೀನಿ ರೀ ಅಂತ ತುಂಬ ಪ್ರೀತಿಯಿಂದ ಕುಸುಮ ಅವ್ರೇನು ತೆಗೆದುಕೊಂಡು ಬರೋಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಅಕ್ಕಪಕ್ಕದವ್ರು ಸುಮ್ಮನೆ ಇರಬೇಕಾ, ಅವ್ರ ಮನೆಗೆ ಬಂದು ಅವ್ರ ಮನೆ ವಿಷಯನೇ ಮಾತಾಡ್ತಿದ್ದಾರೆ. ಇಲ್ಲಿ ಕುಸುಮಕ್ಕ ನೋಡಿದ್ರೆ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ತುಂಬ ಚೆನ್ನಾಗಿದ್ದಾರೆ, ನಮ್ಮ ಮನೆ ತುಂಬ ಚೆನ್ನಾಗಿದೆ, ನನ್ನ ಸೊಸೆ ಹಾಗೆ ಹೀಗೆ ಅಂತ ಮಾತನಾಡ್ತಿದ್ದಾರೆ. ಆದರೆ ತಾಂಡವ್ ಮತ್ತು ಭಾಗ್ಯ ನಡುವೆ ಸಂಬಂಧನೇ ಸರಿ ಇಲ್ವಂತ.
ತಾಂಡವ್ ಭಾಗ್ಯಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ತಿದಾರಂತೆ. ಈ ಮನೆ ಒಳಗೆ ಬೇರೆದೇ ಕತೆ ನಡೀತಿದೆ. ಇಬ್ಬರ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ತಾಂಡವ್ಗಂತೂ ಭಾಗ್ಯ ಕಂಡ್ರೆ ಆಗೋದಿಲ್ಲ. ಈ ಭಾಗ್ಯ ಕುಸುಮಕ್ಕ ಸೆಲೆಕ್ಟ್ ಮಾಡಿ ಕರ್ಕೊಂಡು ಬಂದಿರೋ ಸೊಸೆ ಎಲ್ರಿಗೂ ಕೂಡ ನೇರವಾಗಿ ಹೇಳ್ಬಿಟ್ಟಿದಾನಂತೆ. ಭಾಗ್ಯಂಗೂ ಕೂಡ ನೀನು ನನಗೆ ಇಷ್ಟ ಇಲ್ಲ, ನನಗೆ ನೀನು ಬೇಕಾಗಿಲ್ಲ, ನನಗೆ ಡಿವೋರ್ಸ್ ಬೇಕು ಅಂತ ಅನ್ನೋ ಮಾತುಗಳನ್ನ ಕೇಳಿಸ್ಕೊಂಡ್ಬಿಡ್ತಾರೆ ಅವ್ರು ಆಡ್ತಿರೋದನ್ನ. ಕುಸುಮ ಅವರು ಬಂದಿದ್ದ ಈ ಕಡೆ ಯಾಬೇರಿ ತರಾಟೆಗೆ ತಗೋತಾರೆ ಎಲ್ಲರನ್ನ ಕೂಡ. ಏನ್ರಿ ಅನ್ಕೊಂಡಿದ್ರ ನನ್ನ ಮನೆಗೆ ಬಂದು ನನ್ನ ಮನೆ ಕಾಫಿನೇ ಕುಡಿತಾ ನನ್ನ ಮನೆ ಸೋಫಾ ಸೆಟ್ಟಲ್ಲೇ ಕೂತ್ಕೊಂಡು ನನ್ನ ಮನೆ ಬಗ್ಗೆನೇ ಮಾತಾಡ್ತಿದ್ರಲ್ಲ, ಎಷ್ಟು ತಾಕತ್ತಿರಬೇಕು ನಿಮಗೆ ಅಂತ. ನನ್ನ ಕಂದ ತಾಂಡವ್ ನಿಮ್ಮ ಕಣ್ಮುಂದೆನೇ ಆಟ ಆಡಿ ಬೆಳೆದವನಲ್ವ, ಅವನ ಬಗ್ಗೆ ಹೀಗೆ ಹೀಗೆ ಮಾತಾಡ್ತಿದ್ರ ಅಂತ. ಅಯ್ಯೋ ಕುಸುಮಕ್ಕ, ನಾವೇನೂ ಬೇರೆ ಮಾತಾಡ್ತಿಲ್ಲ, ಬೇರೆ ಕಡೆಯಿಂದ ಕೇಳಿದ್ದೆ ಮಾತಾಡ್ತಿರೋದು. ನಮಗೂ ಕೂಡ ಭಾಗ್ಯ ಚೆನ್ನಾಗಿರಬೇಕು ಅಂತ ಆಸೆನೇ ತಾನೇ ಇರೋದು, ನಾವು ಒಳ್ಳೇದೇ ಹೇಳ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಏನು ಒಳ್ಳೇದೇ ಹೇಳ್ತಿರೋದು? ನನ್ನ ಮಗ ಸೊಸೆ ಇಬ್ಬರು ಕೂಡ ಚೆನ್ನಾಗಿದ್ದಾರೆ, ನಮ್ಮ ಮನೆ ಏನಾಗ್ತಿದೆ ಅನ್ನೋದೆಲ್ಲ ಕಟ್ಕೊಂಡು ನಿಮ್ಗೇನಾಗಬೇಕು? ಯಾರ ಮನೇಲಿ ಬರ್ದಿರೋದೇನು ಅಲ್ವಲ್ಲ, ನನಗೆ ಎಲ್ಲ ಕೂಡ ಗೊತ್ತದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಅದಿಲ್ಲದೆ ನನಗೆ ಬಿಳಿ ಕೂದಲು ಸುಮ್ಮನೆ ಬಂದಲ್ಲ, ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನಾನು ಅಂತ ಕುಸುಮವ್ರು ಹೇಳ್ತಿದ್ರು. ಆದರೂ ಕೂಡ ಅಲ್ಲಿ ಅವ್ರ ಮನೆ ಹಿಂಗಾಯ್ತಂತೆ, ಇಲ್ಲ ಅವ್ರ ಮನೆ ಹೀಗಾಯ್ತಂತೆ, ಆದರೆ ಅವರು ಈ ರೀತಿ ಪರಿಹಾರ ಹುಡುಕಿದ್ರಂತೆ, ಜಾತಕದಲ್ಲಿ ದೋಷ ಇದ್ದರೆ ಕೆಡಕಿದ್ರೆ ಈ ರೀತಿ ಆಗತ್ತಂತೆ, ನೀವು ಕೂಡ ತೋರಿಸಿದ್ರೆ ಜಾತಕನ ತೊಗೊಂಡು ಹೋಗಿ ಇಬ್ಬರು ಸಂಸಾರ ಕೂಡ ಚೆನ್ನಾಗಿರತ್ತೆ, ಖಂಡಿತ ನಮಗೂ ಕೂಡ ಭಾಗ್ಯ ಚೆನ್ನಾಗಿರಬೇಕು ಅನ್ನೋದೇ ಆಸೆ, ಮೊದಲು ಜಾತಕದ ದೋಷ ಏನಾದರೂ ಇದ್ದರೆ ಪರಿಹರಿಸ್ಕೊಂಡ್ಬಿಡಿ ಅಂತ ಹೇಳಿ ಅವರು ಕೂಡ ಒಂದು ಒಳ್ಳೆಯ ಸಜೆಷನ್ನೇ ಅವರ ನಂಬಿಕೆ ಮೇಲೆ ಕೊಟ್ಟು ಹೋಗ್ತಾರೆ. ನಂತರ ನೋಡಿದ್ರ ಈ ಕುಸುಮ ಮುಂದೆ ಮಾತನಾಡೋಕೆ ಎದುರ್ಕೋತಿದ್ರು, ಆದರೆ ಇವತ್ತು ನನ್ನ ಮನೆ ವಿಷಯನ ನನ್ನ ಮನೇಲೇ ಕೂತ್ಕೊಂಡು ಇವರೆಲ್ಲ ಮಾತಾಡ್ತಿದಾರಲ್ಲ ಅಂತ ಇಲ್ಲಿ ಗಂಡಂಗೆ ಹೇಳ್ತಿದ್ರೆ ಅವ್ರು ಏನು ತಪ್ಪು ಮಾತಾಡಿದ್ರು ಕುಸುಮ, ನಿಜಾನೇ ತಾನೇ, ನಮ್ಮ ಮಗ ಎಲ್ಲಿ ನಮ್ಮ ಮಾತು ಕೇಳ್ತಾನೆ, ಅವ್ರು ಮಾಡ್ತಿರೋದು ಅದೇ ಕೆಲಸ ತಾನೆ, ಭಾಗ್ಯಂಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ತಿದಾನಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಇತ್ಕೊಂಡು ಇದು ಯಾವುದನ್ನು ಕೂಡ ಆಗೋದಕ್ಕೆ ಬಿಡುವುದಿಲ್ಲ, ಭಾಗ್ಯ ತಾಂಡವ್ ಇಬ್ಬರು ಕೂಡ ಚೆನ್ನಾಗಿರಲೇಬೇಕು, ಅವರಿಬ್ಬರು ಡಿವೋರ್ಸ್ ಹಾಕೂಡ್ದು, ಮೊದಲು ನಾನು ಜಾತಕನ ತೊಗೊಂಡೋಗಿ ಪುರೋಹಿತರ ಹತ್ರ ತೋರಿಸ್ತೀನಿ ನಾಳೆನೇ ಅಂತ ಹೇಳಿ ರಬ್ಬಲ್ಲಾಕ್ಬಿಡ್ತಾರೆ ಕುಸುಮ. ಆದರೆ ಇವರು ಇಲ್ಲೇನೋ ಜಾತಕನ ತೋರಿಸಿ ಹೇಗೋ ಭಾಗ್ಯ ಮತ್ತು ತಾಂಡವ್ ನಡುವೆ ಇರ್ತಕ್ಕಂಥ ಸಂಬಂಧ ಗಟ್ಟಿಗೊಳಿಸ್ಬೇಕು, ಯಾವುದೇ ಕಾರಣಕ್ಕೂ ಅವರಿಬ್ಬರ ನಡುವೆ ಡಿವೋರ್ಸ್ ಮಾಡ್ಕೋಬಾರ್ದು, ಮಾಡಬಾರ್ದು, ಆಗಬಾರ್ದು ಅನ್ನೋ ಪ್ರಯತ್ನಕ್ಕೆ ಕುಸುಮರು ಕೈ ಹಾಕ್ತಾ ಇದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಮದುವೆಗೆ ಸ್ಯಾರಿ ತೊಗೊಳೋಕೆ ಬಂದಿದ್ದಾರೆ. ಭಾಗ್ಯ ಕೈಲಿ ರಟಾಣಾಗಿ ಬೇರೆ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡಿದ್ದೆ ತಡ ಈ ಕಡೆ ಭಾಗ್ಯ ಅಂತೂ ತಾಂಡವ್ನೇ ನಿನ್ನೆ ತಾನೇ ಅಷ್ಟೆಲ್ಲ ಹೇಳಿದ್ರು ಕೂಡ ಯಾಕ್ರಿ ಇವಳ ಜೊತೆ ಬಂದ್ರಿ, ಈ ಕಳ್ಳಿ ಜೊತೆ ಬರೋ ಅವಶ್ಯಕತೆ ಏನಿತ್ತು, ದೂರ ಇರಿ ಅಂತ ಹೇಳಿದ್ದೆ ಅಲ್ವಾ ಅಂತಿದ್ರೆ ನನ್ನ ಫ್ರೆಂಡ್ ನನ್ನ ಇಷ್ಟ, ಅವಳ ಮದ್ವೆಗೆ ಸ್ಯಾರಿ ಪರ್ಚೇಸ್ ಮಾಡಬೇಕಿತ್ತು, ಬಂದೆ ನಿನ್ನ ಹತ್ರ ಕೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡಬೇಕಾಗಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಯಾರು ಅಂದಾಗ ನಿಮ್ಮ ಹತ್ರ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತಿ ನಾನು, ಏನು ಮಾತಾಡ್ತಿದ್ರ ನೀವು? ಈ ರೀತಿ ಎಲ್ಲ ಹೇಗೆ ಮಾಡೋಕ್ಕಾಗತ್ತಾ? ಅವಳ ಮನೆಗೆ ಎಷ್ಟು ದ್ರೋಹ ಬಗ್ತಿದ್ದಾಳೆ ಅಂತ ಗೊತ್ತಿತ್ತು ಅಂತೇಳಿ ಸಹವಾಸ ಮಾಡಬೇಕಾ? ನೀನೇನು ನನ್ನ ಗಂಡನ ಯಾಕೆ ಕರ್ಕೊಂಡು ಬಂದಿದ್ಯಾ ನೀನು? ನೀನು ಕರ್ಕೊಂಡು ಬರಬೇಕು ಅಂದಿದ್ರೆ ನಿನ್ನ ಅಪ್ಪ ಅಮ್ಮನೂ ಸಂಬಂಧಿಕರು ಯಾರೂ ಇಲ್ಲ ಅಂದರೆ, ಅಥವಾ ನೀನು ಮದುವೆ ಆಗೋ ಹುಡುಗನೂ ಬಂದಿದ್ರೆ ಸರಿ, ಫ್ರೆಂಡ್ ಯಾರಾದರೂ ಕರ್ಕೊಂಡು ಬರ್ತಾರ? ನನ್ನ ಗಂಡ ಯಾವ ಸಮಯ ಫ್ರೆಂಡ್ ನಿನಗೆ? ಯಾಕೆ ಅಮ್ಮ ಅಲ್ಲಿ ದುಡ್ಡನ್ನು ಹೊಡೆದಿದ್ದಾಯ್ತು ನನ್ನ ತಂಗಿ ಮದುವೆದನ, ಇಲ್ಲಿ ನನ್ನ ಗಂಡನ ಹತ್ರ ಕೊಳ್ಳೆ ಹೊಡೆದು ಕರ್ಕೊಂಡು ಬಂದಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಎಷ್ಟು ಜಾಸ್ತಿ ಮಾತಾಡ್ತಿದ್ಯಾ ಭಾಗ್ಯ ಅಂದಾಗ ನಾನು ಹೀಗೇನೆ ಮಾತಾಡೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಬುದ್ಧಿ ಹೇಳಿದ್ರು ಕೇಳಲ್ಲ ಅಂದಾಗ ಇನ್ನು ಹೇಗೆ ಮಾತಾಡೋಕ್ಕಾಗತ್ತೆ ಅಂತಾರೆ. ನಂತರ ಪೂಜಾ, ನಿಮ್ಮ ಅಕ್ಕಂಗೇನೋ ಬುದ್ಧಿ ಇಲ್ಲ, ನೀನಾದರೂ ಹೇಳಬೇಕಲ್ವಾ ಅಂದಾಗ ನಾನು ಯಾಕೆ ಕಂಡೂರು ಸಂಸ್ಥಾನದಲ್ಲಿ ಮೂಗು ತೋರಿಸೋ ಬುದ್ಧಿ ನನಗಿಲ್ಲ ಅಪ್ಪ, ನಾನು ನಿಂತರ ಮನೆ ಹಾಳು ಕೆಲಸ ಎಲ್ಲ ಮಾಡಲ್ವೇ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಅಂದಾಗ ಅವಳು ಸರಿಯಾಗೇ ಮಾತನಾಡ್ತಿದ್ದಾಳೆ. ಕಂಡೋರ್ ಗಂಡನ ಜೊತೆ ಬರೋ ನಿನಗೆ ಕಂಡೋರ್ ಗಂಡನ್ನ ಫ್ರೆಂಡ್ ಅಂತ ಅಂದ್ಕೊಂಡು ಅವ್ರ ಜೊತೆ ತಿರುಗ್ತೀಯಲ್ಲ, ನಿನ್ನನ್ನು ಮನೆ ಹಾಳಿ ಅಲ್ಲದೆ ಇನ್ನೇನಮ್ಮ ಅನ್ಬೇಕು ಅಂತ ಭಾಗ್ಯ ಅವ್ರು ಕೇಳ್ತಿದ್ದಾಗ ಎಷ್ಟು ಸಿಡ್ದು ಹೋಗ್ತಿದ್ದಾಳೆ. ಈ ಕಡೆ ತಾಂಡವ್ ಹೊಟ್ಟೋಗ್ಬಿಡು ಭಾಗ್ಯ ಅಂತ ಹೇಳ್ತಿದ್ರೆ, ನಾನೊಬ್ಳೆ ಯಾಕೆ ಹೋಗಲಿ, ನಿಮ್ಮನ್ನು ಕರ್ಕೊಂಡೇ ಹೋಗ್ತೀನಿ, ನಿಮ್ಗಾದರೂ ಹೇಳಿದ್ರೆ ಅರ್ಥ ಆಗಲಿಲ್ಲ, ಇವಳಾದರೂ ಅರ್ಥ ಮಾಡ್ಕೋತಾಳೆ ಅಂತ ಹೇಳಿದೆ. ನೋಡು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ಗಂಡನ ಜೊತೆ ನೀನು ಕಾಣಿಸ್ಕೊ ಕೂಡ್ದು ಅಷ್ಟೇ ಅನ್ನುವ ಎಚ್ಚರಿಕೆನ ಕೊಟ್ಟು ಗಂಡನ ದರ ದರ ಅಂತ ಎಳೆದುಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ನಂತರ ನೋಡ್ತೀಯ ಶ್ರೇಷ್ಠ ಏನಾಯಿತು, ಅವತ್ತು ದುಡ್ಡನ್ನ ಕದ್ದಿದ್ಯಾ ಅನ್ನೋ ಕಾರಣಕ್ಕೆ ಯಾವ ರೀತಿ ಎರ್ರಾ ಬಿರ್ರಿ ಅಕ್ಕ ಬಾರಿಸಿದ್ಲು, ಇನ್ನೇನಾದರೂ ತನ್ನ ಸಂಸಾರಕ್ಕೆ ನೀನು ಮೂಗು ತೋರಿಸ್ತಿದ್ಯಾ ಅನ್ನೋ ವಿಷಯ ಗೊತ್ತಾದರೆ ಏನು ಮಾಡಬೇಡ, ಜಸ್ಟ್ ಇದು ಟ್ರೈಲರ್ ಅಷ್ಟೇ, ಪಿಕ್ಚರ್ ನೋಡಬೇಕು ಅಂದರೆ ನೋಡಬಹುದು, ಅದಕ್ಕೆ ಎಚ್ಚರಿಕೆಯಿಂದ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಪೂಜಾ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಬರ್ತಾರೆ. ನಂತರ ಈ ಕಡೆ ತಾಂಡವ್ ಏನು ಮರ್ಯಾದೆ ತೆಗಿತಿದ್ಯಾ ನೀನು ಅಂದಾಗ, ನನ್ನ ಮಾತನ್ನ ನೀವು ಕೇಳಲ್ಲ ಅಂದರೆ ನಾನು ಇದೇ ರೀತಿ ರಂಪ ಮಾಡ್ತಾನೆ ಇರ್ತೀನಿ, ಎಲ್ಲಿ ತನಕ ನೀವು ಅವಳು ಸಾವಾಸನ ಬಿಡೋದಿಲ್ವೋ ಅಂತ ಹೇಳ್ತಿದ್ದಾರೆ. ನಂತರ ಬನ್ನಿ ಕಾರಲ್ಲಿ ಕುತ್ಕೊಳ್ಳಿ, ಮನೆಗೆ ಹೋಗೋಣ ಅಂತ ಹೇಳ್ತಿದ್ರೆ, ಇವತ್ತೇನೋ ಸ್ವಾಭಿಮಾನ ಹಾಗೆ ಹೇಗೆ ಅಂತಿದ್ದೆ ಅಂದಾಗ ಅವತ್ತಂದೆ, ಆದರೆ ಇವತ್ತು ನನ್ನ ಗಂಡನ ಕಾರಲ್ಲಿ ಕುತ್ಕೋಬೇಕು ಅಂತ ಅನ್ನಿಸ್ತದೆ, ನನ್ನ ಗಂಡನ ಮೇಲೆ ನನಗೆ ರೈಟ್ಸ್ ಇದೆ ಅಂತ ಅನ್ಕೋತೀನಿ ಬೇರೆ ಎಲ್ಲರಿಗಿಂತ. ನಾನು ನಿಮ್ಮ ಧರ್ಮಪತ್ನಿ, ಧರ್ಮಪತ್ನಿಗೆ ಗಂಡನಿಗಿಂತ ಮತ್ಯಾವ ಸ್ವಾಭಿಮಾನ ಕೂಡ ಮುಖ್ಯ ಆಗೋದಿಲ್ಲ. ಭಾಗ್ಯ ಇದರಿಂದ ತಾಂಡವಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಸುಮ್ಮನೆ ಬನ್ನಿರಿ, ಕಾರಲ್ಲಿ ಕುತ್ಕೊಂಡು ಟೈಮ್ ಆಗ್ತದೆ, ನನ್ನ ಗಂಡನ ಕಾರಲ್ಲಿ ನನ್ಗೆ ಕುತ್ಕೊಳ್ಳೋಕೆ ಏನದ, ನಾನು ಧರ್ಮೇಚ ಅರ್ಥೇಚ ಕಾಮೇಚ ನಾರ್ತಿ ಚುನಾಮಿ ಅಂತ ಹೇಳಿ ನಿಮ್ಮ ಕೈ ಹಿಡ್ದಿರೋ ಧರ್ಮಪತ್ನಿ ಅಗ್ನಿ ಸಾಕ್ಷಿಯಾಗಿ ನನಗೆ ಧಾರ್ಮಿಕವಾಗಿ ಇದೆಲ್ಲ ರೈಟ್ಸ್ ಇದೆ ಅಂತ ಅನ್ಕೋತೀನಿ ಅಂತ ಹೇಳ್ತಾರೆ. ಪೂಜಾ ನೀನು ಬಂದು ಕುತ್ಕೊಳ್ಳೆ ಅಂತ ಹೇಳ್ತಿದ್ರೆ, ಅಕ್ಕ ಸೂಪರ್ವಕ್ಕ, ನೀನು ಸೂಪರ್ವಾಗಿ ಭಾವನ್ ಚಳಿ ಬಿಡಿಸ್ತಾ ಇದೆಯಾ, ಬೆವರು ಇಳಿಸ್ತಾ ಇದೆಯಾ ಅಂತ ಪೂಜಾ ಕೂಡ ಅನ್ಕೊಂಡಿದ್ದ. ಕಾರಲ್ಲಿ ಕುತ್ಕೋತಾರೆ. ಈ ಕಡೆ ತಾಂಡವಂತೂ ಉರ್ತೋಗ್ತಿದ್ದಾರೆ. ಈ ಕಡೆ ಭಾಗ್ಯನ ನೋಡಿದ್ದೆ ಕೆಂಡಾಮಂಡಲ ಆಗ್ತಿದ್ದಾರೆ. ತಾಂಡವ್ ಬಿಟ್ಟು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಕಾರು ಹೋಗ್ತಾ ಇದ್ದಂತೆ ಶ್ರೇಷ್ಠ ಬರ್ತಾಳೆ, ಫುಲ್ ಸಿಟ್ಟಾಗ್ತಿದ್ದಾಳೆ. ನನಗೆ ಎಷ್ಟೆಲ್ಲ ಅವಮಾನ ಮಾಡಿದೆ ಅಲ್ವಾ ನೀನು, ಅವತ್ತು ಆ ರೀತಿ ಇವತ್ತು ಈ ರೀತಿ, ಒಮ್ಮೆ ಕೂಡ ನೆಮ್ಮದಿಯಾಗಿ ಶಾಪಿಂಗ್ನ ಕೂಡ ಮಾಡೋಕೆ ಬಿಡಲಿಲ್ಲ, ನನ್ನ ಒಂದು ಮದುವೆ ಕೆಲಸ ಕೂಡ ನೀನು ಮಾಡೋಕೆ ಬಿಡ್ತಿಲ್ಲ ಭಾಗ್ಯ, ನೋಡ್ತಾರೆ ಒಮ್ಮೆ ಮದುವೆ ಆಗಲಿ ನಿನ್ನನ್ನು ಯಾವ ಸ್ಥಿತಿಗೆ ತಂದಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇದ್ರ ಮುಖಾಂತರ ತಾಂಡವ್ ಶ್ರೇಷ್ಠ ಮದುವೆ ಆಗತ್ತೆ ಅನ್ನೋದು ಗೊತ್ತಾಗ್ತದೆ.
ಆದರೆ ಈ ಕಡೆ ಕುಸುಮಾರು ಯಾವುದೇ ಕಾರಣಕ್ಕೂ ಇಬ್ಬರ ನಡುವೆ ಡಿವೋರ್ಸ್ ಆಗಬಾರ್ದು ಅಂತ ಪ್ರಯತ್ನ ಪಡ್ತಿದ್ರೆ, ಆ ಕಡೆ ಶ್ರೇಷ್ಠ ತಾಂಡವ್ ಜೊತೆ ಮದುವೆ ಆಗಲೇಬೇಕು ಅನ್ನೋ ದುಂಬಾಲ್ಗೆ ಬಿದ್ದಿದ್ದಾಳೆ, ಹಟ್ಟಕ್ಕೆ ಬಿದ್ದಿದ್ದಾಳೆ. ಹಾಗಿದ್ರೆ ಭಾಗ್ಯ ಈ ಒಂದು ಖಡಕ್ ಅವತಾರದ ನಡುವೆ ಕೂಡ ಅವರಿಬ್ಬರು ಮದುವೆ ಆಗುತ್ತೆ, ಏನಾಗುತ್ತೆ? ಮನೆಗೆ ಹೋದ್ಮೇಲೆ ಈಗ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.